ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ. ಅಬ್ಬಬ್ಬ ಏನಾಗ್ತದೆ, ಕರ್ಣನ ಅಮ್ಮ ಅನುರಾಧ ಅಂತ ಗೊತ್ತಾಗೋ ಸಮಯ ಬಂದಿದ್ದಾಯ್ತು. ಹಾಗಿದ್ರೆ ಗೊತ್ತಾಗೇ ಬಿಡ್ತಾ ಗಣಪತಿ ವಿಸರ್ಜನೆ ಅನುರಾಧ ಮಿಸ್ ಕರ್ಣನ ಮನೆಗೆ ಎಂಟ್ರಿ ಕೊಟ್ಬಿಟ್ರ? ಏನಾಯ್ತು? ಅವರ ಮುಖಾಂತರನೇ ಸತ್ಯ ಬಾಯ್ ಬಿಡಿಸಿದ ಸಾಹಿತ್ಯ ಏನಾಯ್ತು, ಏನ್ ಕತೆ, ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನ ಪೂರ್ತಿಯಾಗಿ ನೋಡಿ. ಕರ್ಣನ ಮನೆಯಲ್ಲಿ ಅಪ್ಪ ಮಗನ ರಾಧ ಅಂತ ಅಪ್ಪ ಮಗನ ನಡುವೆ ಅಮ್ಮನಿಗೋಸ್ಕರ ನಡೆದಿರೋ ಜಗಳ ಇಲ್ಲಿ ಸಾಹಿತ್ಯ ಮನ ಕೆಡಿಸಿದ. ಈ ಕಡೆ ಸಾಹಿತ್ಯನ ಕರ್ಕೊಂಡು ಕರ್ಣ ಅವರ ಮನೆ ಕರ್ಕೊಂಡು ಬಂದು ಬಟ್ಟಿದೆ, ನೀವೇನು ಕೂಡ ಯೋಚನೆ ಮಾಡಬೇಡಿ, ಆ ಬ್ಲ್ಯಾಕ್ ರೋಸ್ ಬಗ್ಗೆ ಏನು ಕೂಡ ಆಗೋದಿಲ್ಲ, ಎಲ್ಲವನ್ನ ಕಣ್ಣ ಕೂಡ ನಾನು ನೋಡ್ಕೋತೀನಿ, ನೀವೇನು ಯೋಚನೆ ಮಾಡಬೇಡಿ, ಆರಾಮಾಗಿರಿ ಅಂತ ಹೇಳ್ತಿದ್ದಾನೆ ಕರ್ಣ. ಇದರ ಜೊತೆಗೆ ನಮ್ಮ ಕಡೆ ಇಬ್ರು ನಿಮ್ಮ ಮನೆ ಹತ್ರನೇ ಕಾಯ್ತಾ ಇರ್ತಾರೆ, ಏನಾದರೂ ಹೆಚ್ಚು ಕಡಿಮೆ ಆದರೆ ನಾನು ಬರ್ತೀನಿ, ನೀವಂತೂ ನೆಮ್ಮದಿ ಆಗಿರಬೇಕು, ಹೋಗಿ ಮಲ್ಕೊಳ್ಳಿ, ತಡ ಆಗ್ತದೆ ಅಂತ ಹೇಳಿದಾಗ, ನೋಡಿ ಕರ್ಣ, ನಾನು ನಿಮ್ಮ ಜೊತೆ ಮಾತಾಡಬೇಕಾಗಿದೆ, ನಿಮ್ಮ ಮನೆಯಲ್ಲಿ ನೋಡಿದ್ಮೇಲೆ ನಂಗೆ ನಿಜವಾಗ್ಲೂ ಕೂಡ ಆಶ್ಚರ್ಯ ಆಯಿತು. ಇದು ನಿಮ್ಮ ಪರ್ಸ್ನಲ್ ಮ್ಯಾಟರ್ ಇರ್ಬೋದು, ಆದರೂ ಕೂಡ ಅಪ್ಪ ಅಂದರೆ ಹೀರೋ, ಅಪ್ಪ ಅಂದರೆ ಬದುಕು, ಅಪ್ಪ ಯಾವತ್ತೂ ಕೂಡ ನಮ್ಮ ಜೊತೆ ಇರ್ತಾರೆ, ನಮ್ಮ ಕಷ್ಟಕ್ಕೆ ಜೊತೆಯಾಗಿರ್ತಾರೆ ಅಂತ ನಮ್ಗೆ ಯಾವಾಗಲೂ ಕೂಡ ಅನ್ನಿಸ್ತಾ ಇರುತ್ತೆ. ಅಪ್ಪ ತುಂಬ ಅಂದರೆ ತುಂಬಾ ಸ್ಪೆಷಲ್. ಆದರೆ ನೀವು ಯಾಕೆ ಅಪ್ಪನ ವಿಷಯವಾಗಿ ಈ ರೀತಿ ನಡ್ಕೋತೀರಾ ಅನ್ನೋದೇ ನಿಜವಾಗ್ಲೂ ಕೂಡ ನನಗೆ ಅರ್ಥ ಆಗ್ತಾ ಇಲ್ಲ. ನಿಮ್ಮ ಮನೇಲಿ ರಾಜೇಂದ್ರ ಸರ್ ಏನು ತಪ್ಪು ಮಾಡಿದ್ರು ಅಂತ ನಿಜವಾಗ್ಲೂ ಅಪ್ಪನ ಬೆಲೆ ಏನು ಅಂತ ನನಗೆ ಗೊತ್ತದೆ. ಅಪ್ಪ ನಮ್ಮ ಜೊತೆಗಿದ್ರೆ ನಮ್ಗೆ ಎಷ್ಟು ಧೈರ್ಯ ಇರುತ್ತೆ, ಸ್ಟ್ರೆಂತ್ ಇರುತ್ತೆ ಅಂತ ನನಗೆ ಗೊತ್ತದೆ. ಆದರೆ ಏನು ಮಾಡೋದು, ನನ್ನಪ್ಪ ನನ್ನ ಜೊತೆಗಿಲ್ವಲ್ಲ ಈಗ, ಅದೇ ನನಗೆ ತುಂಬಾ ಬೇಜಾರಾಗ್ತಿರೋದು. ಆದರೆ ನಿಮಗೆ ಆ ರೀತಿ ಅಲ್ಲ, ಅಪ್ಪ ನಿಮ್ಮ ಜೊತೆ ಇದ್ದಾರೆ, ಯಾಕೆ ಅಪ್ಪನ ಜೊತೆ ಆ ರೀತಿ ಜಗಳ ಮಾಡ್ಕೊಂಡ್ರಿ? ರಾಜೇಂದ್ರ ಸರ್ ಅಂಥದ್ದೇನು ಕೂಡ ತಪ್ಪೇ ಮಾತಾಡಲಿಲ್ಲ ಅಲ್ವಾ? ಅವ್ರು ಅವ್ರ ಹೆಂಡತಿ ಬಗ್ಗೆ ಮಾತಾಡಿದ್ರು, ಅದರಲ್ಲೂ ನಿಮ್ಮ ಹೆತ್ತ ಅಮ್ಮನ ಬಗ್ಗೆ ಮಾತನಾಡಿದ್ರು, ಅದರಲ್ಲಿ ಏನಿದೆ ತಪ್ಪು ಅವ್ರು ಮಾತಾಡಿದ್ರಲ್ಲಿ? ಯಾಕೆ ನೀವು ಅವ್ರ ಮೇಲೆ ರೇಗ್ಬಿಟ್ರೆ? ನೀವು ರೇಗಿದ್ದು ತಪ್ಪಲ್ವಾ ಆ ರೀತಿ ಅಂತ ಕೇಳ್ತಿದ್ದಾಳೆ. ಈ ಕಡೆ ಕರ್ಣ ಫುಲ್ ಕೆಂಡಾಮಂಡಲ ಆಗ್ಬಿಡ್ತಾನೆ. ಕಣ್ ಕರ್ಣನ ರೌದ್ರಾವತಾರಕ್ಕೆ ಇಲ್ಲಿ ಸಾಹಿತ್ಯ ಕೂಡ ಒಂದು ಕ್ಷಣ ನಡ್ಗೋಗ್ತಾಳೆ. ನೋಡಿ ಸಾಹಿತ್ಯ ಅವರೇ, ನನಗೆ ಆ ವಿಷಯ ಮಾತಾಡೋಕೆ ಇಷ್ಟ ಇಲ್ಲ. ನಾನು ತುಂಬ ಬಾರಿ ಹೇಳಿದ್ದೀನಿ ಅವ್ರಿಗೂ ಕೂಡ, ಈ ವಿಷಯನ ಯಾವುದೇ ಕಾರಣಕ್ಕೂ ಮಾತನಾಡಬೇಡಿ ಅಂತ. ಹೌದು, ನೀವು ಹೇಳಿದ್ದು ಸರಿ, ಯಾಕೆ ನನ್ನ ಅಮ್ಮನೇ ನನ್ನ ಹೆತ್ತ ತಾಯಿನೇ ನಿಜ ಹೇಳಬೇಕು ಅಂತೆ ಅಂತ ಹೊಟ್ಟೆಲಿ ಹುಟ್ಟಿರೋದಕ್ಕೆ ನಾನು ಕರ್ಮ ಮಾಡಿದ್ದೀನಿ, ದುರಾದೃಷ್ಟ ವಂತ ಯಾಕಾದರೂ ಅಂತ ಹೊಟ್ಟೆಲಿ ಹುಟ್ಟದ ನಿಜ ಸಾಕಿದ ಅಮ್ಮನೇ ನನಗೆ ಹೆತ್ತ ಅಮ್ಮಂಗಿಂತ ಹೆಚ್ಚು. ಅವ್ರು ನನಗೆ ಹೆತ್ತಿರ್ಬೋದು, ಆದರೆ ಅವರಲ್ಲ ನನ್ನಮ್ಮ, ನನ್ನ ನಿಜವಾದ ಅಮ್ಮ ನನ್ನ ಅರುಂಧತಿ ಅಮ್ಮ. ಅವ್ರ ಮುಂದೆ ನನಗೆ ಇನ್ಯಾರ್ದೋ ಬಗ್ಗೆ ಮಾತಾಡೋದು ನನಗೆ ನಿಜವಾಗ್ಲೂ ಕೂಡ ಇಷ್ಟ ಆಗೋದಿಲ್ಲ. ಅದರಲ್ಲೂ ಹೆಂಗ್ಸ್ ಬಗ್ಗೆ ಮಾತಾಡೋದಂದ್ರೆ ನನಗೆ ಖಂಡಿತ ಸಹಿಸೋಕ್ಕಾಗೋದಿಲ್ಲ. ನೀವು ಅಷ್ಟೇ ಇನ್ನು ಮುಂದೆ ಯಾವುದೇ ಕಾರಣಕ್ಕೂ ಈ ವಿಷಯದ ಬಗ್ಗೆ ಮಾತಾಡಬೇಡಿ, ತಡ ಆಗ್ತದೆ, ಹೋಗಿ ಮಲ್ಕೊಳ್ಳಿ ಅಂತ ಹೇಳಿ ಕರ್ಣ ತುಂಬ ರೆಬಲ್ ಆಗಿ ಅಲ್ಲಿಂದ ಹೋಗ್ಬಿಡ್ತಾರೆ. ನಂತರ ಈ ಕಡೆ ಸಾಹಿತ್ಯಗೆ ಯಾಕೆ ಇವರು ಈ ರೀತಿ ನಡ್ಕೋತಾರೆ ಅಂತ ಅನ್ಸುತ್ತೆ. ರಾತ್ರಿ ಆದರೂ ಕೂಡ ಅವಳಿಗೆ ಅದೇ ಕಾಡ್ತದೆ, ಯಾಕೆ ಕರ್ಣಂಗೆ ಅವ್ರ ಅಮ್ಮನ ಕಂಡ್ರೆ ಆಗಲ್ಲ, ಯಾಕೆ ಆ ರೀತಿ ನಡ್ಕೋತಾರೆ, ಅಂಥದ್ದು ಏನಿದೆ, ಅಂಥ ಬೇಜಾರು ಏನು ಅಂತಾನೆ ಅನ್ನಿಸ್ತಾ ಇದೆ. ನಂತರ ಬೆಳಗ್ಗೆ ಆಗತ್ತೆ. ಬೆಳಗ್ಗೆ ಆಗ್ತಿದ್ದಾಗೆ ಈ ಕಡೆ ಸಾಹಿತ್ಯ ಕೆಲಸ ಮಾಡ್ತಿದ್ರೆ ಅತ್ತ ಕಡೆ ಆಲ್ರೆಡಿ ಗ್ರೀಷ್ಮ ಅಂತೂ ಆರಾಮಾಗಿದ್ದಾಳೆ. ಇಲ್ಲಿ ಚಿಕ್ಕಪ್ಪ ಬಂದಿದ್ದೆ, ಏನಮ್ಮ ನೀನು ಕೆಲಸ ಮಾಡ್ತಿದ್ಯಾ, ಅವಳು ಕೆಲಸ ಹೇಳು ಮಾಡ್ತಾಳೆ ಅಂದಾಗ, ಅಯ್ಯೋ ಚಿಕ್ಕಪ್ಪ ನೀವೇನು ಯೋಚನೆ ಮಾಡಬೇಡಿ, ಗ್ರೀಷ್ಮಗೆ ಜೀವನದ ಪಾಠ ಕಲಿಸೋದು ನನ್ನ ಜವಾಬ್ದಾರಿ, ನೀವ್ಯಾಕೆ ಯೋಚನೆ ಮಾಡ್ತೀರಾ ಅಂತ ಅನ್ಕೊಂಡವಳೆ ಸುಪ್ರೀತ್ ಜೊತೆ ಸೇರಿಕೊಂಡು ಗ್ರೀಷ್ಮನ ಕರೆದು ಮನೆ ಒರೆಸು ಅಂತ ಹೇಳಿ ಮಾಪ್ನ ಕೊಟ್ಟು ಮನೆ ಒರೆಸೋಕೆ ಮುಂದಾಗ್ತಾಳೆ. ತಂಗಿಯಿಂದ ಕೆಲಸ ಮಾಡಿಸ್ಬೇಕು ಅನ್ನೋಕ್ಕಿಂತ ಆಕೆಗೆ ಜೀವನದ ಪಾಠ ಕಲಿಸ್ಬೇಕು ಅನ್ನೋದು ಸಾಹಿತ್ಯ ಇಂಟೆನ್ಷನ್ ಆಗಿದೆ. ನಂತರ ಸುಪ್ರೀತ್ ಮತ್ತೆ ಸಾಹಿತ್ಯ ಇಬ್ರು ಕೂಡ ಸೇರ್ಕೊಂಡು ಬುಕ್ಸನ್ನೆಲ್ಲ ರೆಡಿ ಮಾಡ್ತಿರ್ತಾರೆ. ರೂಮನ್ ತುಂಬಾ ಬುಕ್ಸ್ನೆಲ್ಲ ಹರಡ್ಕೊಂಡಿದ್ದಾರೆ. ಏನಕ್ಕ ಇಷ್ಟೊಂದು ಬುಕ್ಸ್ನೆಲ್ಲ ಓದ್ತೀಯ ನೀನು, ಯಾರಿಗಪ್ಪ ಈ ಬುಕ್ಸ್ ಎಲ್ಲ ಅಂದಾಗ ನೀನು ಕೂಡ ಓದಬೇಕು, ಆದರೆ ನಿನಗೆ ಓದೋಕೆ ಮನಸ್ಸಿಲ್ಲ ಅಂತ ಹೇಳ್ತಿದ್ದಾರೆ. ಯಾರ್ದಿದ್ದು ಪುಸ್ತಕ ಅಂದಾಗ ನಮ್ಮ ರಾಧಾ ಮಿಸ್ದು ಅಂತ ಹೇಳ್ತಿದ್ದಾರೆ. ರಾಧಾ ಮಿಸ್ಸೇ ಕೊಟ್ಟಿದ್ದು ಇದೆಲ್ಲ, ಎಷ್ಟು ಒಳ್ಳೆ ಪುಸ್ತಕ ಗೊತ್ತಾ ಅಂತ ಹೇಳಿ ಹರಡ್ಕೊಂಡಿರೋ ಎಲ್ಲ ಪುಸ್ತಕನ ಕೂಡ ಜೋಡಿಸ್ತಾ ಇದ್ದಾರೆ. ಅತ್ತ ಕಡೆ ಕರ್ಣ ಹಾಗೆ ಕೂತ್ಕೊಂಡು ಯೋಚನೆ ಮಾಡ್ತಿದ್ದಾರೆ, ನೆನ್ನೆ ಸಾಹಿತ್ಯ ಜೊತೆ ಹೇಗೆ ನಡ್ಕೊಂಡ್ಬಿಟ್ಟೆ ಅಂತ. ಅದ್ರ ನಡುವೆ ಕಾಫಿ ಮಾಡಿಕೊಂಡು ಸಿಂಚು ತಗೊಂಡ್ ಬರ್ತಾಳೆ. ಏನು ಈ ಕಾಫಿನ ಅಬ್ಬಬ್ಬಾ ಹೇಗಿರುತ್ತೋ ಏನೋ ಅಂತ ಹೇಳ್ತಿದ್ರೆ ಈ ಕಡೆ ಅಮ್ಮ ಬಂದಿದ್ದೆ, ಏನು ಯೋಚನೆ ಮಾಡ್ಬೇಡ ಕರ್ಣ, ನಾನ್ ಗ್ಯಾರಂಟಿ ಸಿಂಚು ತುಂಬ ಚೆನ್ನಾಗಿ ಕಾಫಿ ಮಾಡಿದಾಳೆ ಕುಡಿ ಅಂತ ಹೇಳ್ತಾರೆ. ನಂತರ ಈ ಕಡೆ ಕಾಫಿ ಕುಡ್ದಿದ್ದೆ, ಹಾ ಪರವಾಗಿಲ್ಲ, ಆದ್ರೂ ಕೂಡ ನಿನಗೆ ಗೊತ್ತಾ ಸಿಂಚು, ಸಾಹಿತಿಯವರು ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಫಿ ಮಾಡ್ತಾರೆ, ನೀನು ಹೋಗ್ಬಿಟ್ಟು ಅವ್ರ ಹತ್ರ ಕೇಳು ಕಾಫಿ ಮಾಡೋದು ಹೇಗೆ ಅಂತ, ತುಂಬ ಚೆನ್ನಾಗಿ ಮಾಡ್ತಾರೆ ಅಂತ ಹೇಳ್ತಿದ್ದಾಗೆ ಇಲ್ಲಿ ಸಿಂಚುಗೆ ರಾತ್ರಿ ನಡೆದಿದ್ದು, ಕರ್ಣ ಸಾಹಿತ್ಯಗೋಸ್ಕರ ತನ್ನನ್ನು ಬೈದಿದ್ದು, ಕರ್ಣನ ನಾನು ಕಳ್ಕೊಂಡಿದ್ದೀನಿ ಅಂದಿದ್ದು ಎಲ್ಲವೂ ಕೂಡ ನೆನಪಾಗ್ಬಿಡತ್ತೆ. ನಂತರ ಈ ಕಡೆ ಅಮ್ಮ ಸಿಂಚುಗೆ ಸಮಾಧಾನ ಮಾಡ್ತಾರೆ, ಬೇಜಾರು ಮಾಡ್ಕೋಬೇಡ ಮಗಳೇ ಅಂತ. ಆಗ ಸಿಂಚು ಹೇಳೋದು ಒಂದೇ ಮಾತು, ಅಮ್ಮ ಇದಕ್ಕೆ ನಾನೇನು ಹೇಳಿದ್ದು, ಬೇಗ ಪ್ರಪೋಸ್ ಮಾಡು ಕರ್ಣಂಗೆ ಅಂತ, ಬೀರೂರು ಬಂದು ಆ ಜಾಗನ ಆವರಿಸ್ಕೊಂಡ್ಬಿಡ್ತಾರೆ ಅಂತ. ನೀನು ಹೇಳಿದ್ದು ಸಾಹಿತ್ಯ ಬಗ್ಗೆನೇ ತಾನೆ, ಆದ್ರೆ ನನ್ಗೆ ಗೊತ್ತೇ ಆಗ್ಲಿಲ್ಲ ಅಮ್ಮ ಅಂತ ಸಿಂಚು ಹೇಳ್ತಿದ್ದಾಳೆ. ಕರ್ಣ ನನ್ನಿಂದ ತುಂಬ ಅಂದರೆ ತುಂಬ ದೂರ ಹೋಗ್ಬಿಟ್ಟಿದ್ದಾನೆ ಅಂತ ಕೂಡ ಹೇಳ್ತಿದ್ದಾಳೆ ಇಲ್ಲಿ ಸಿಂಚು. ಆದರೆ ಅಮ್ಮ ಸಮಾಧಾನ ಮಾಡ್ಕೊ ಮಗಳೇ ಅಂತ ಹೇಳಿ ಸಮಾಧಾನ ಮಾಡ್ತಿದ್ದಾರೆ. ಸಾಹಿತ್ಯ ಬಗ್ಗೆ ಮಾತಾಡೋದು ಅಂದರೆ ಇಲ್ಲಿ ವನಜ್ ಅವ್ರಿಗೆ ಸ್ವಲ್ಪ ಕೂಡ ಇಷ್ಟ ಆಗೋದಿಲ್ಲ. ಇದೆಲ್ಲ ಇತ್ತ ಆಗ್ತಾ ಇದ್ರೆ ಆ ಕಡೆ ಅನುರಾಧ ಟೀಚರ್ ಆ ಬುಕ್ಕಲ್ಲಿ ಅನುರಾಧ ಅಂತ ಬರ್ದಿರುತ್ತೆ. ಏನಕ್ಕ ಇದು, ನಿಮ್ಮ ಮಿಸ್ ಹೆಸರು ರಾಧಾ ಮಿಸ್ ಅಲ್ವಾ, ಆದ್ರೆ ಅನುರಾಧನ ಅವ್ರ ಪೂರ್ತಿ ಹೆಸರು ಅಂದಾಗ ಇಲ್ವಲ್ಲ, ನನಗಂತೂ ಗೊತ್ತೇ ಇಲ್ಲಪ್ಪ, ರಾಧಾ ಮಿಸ್ ಅಂತಾನೆ ಇರೋದು ನನ್ಗೆ ಗೊತ್ತಿರೋ ಮಟ್ಟಿಗೆ ಅಂದಾಗ, ಅಯ್ಯೋ ನಿನಗೆ ಗೊತ್ತಿಲ್ಲ ಅನ್ಸುತ್ತೆ, ಅವ್ರ ಹೆಸರು ಅನುರಾಧ ಇರಬೇಕು, ಅದಕ್ಕೆ ಪುಸ್ತಕದ ಮೇಲೆ ಬರ್ದಿದೆ ಅಂತಿದ್ದಾಗಲೇ ಅಲ್ಲಿ ರಾಜೇಂದ್ರ ಪ್ರಸಾದ್ ಅವರು ಇದು ನಾನು ಅನು ಮಾಡಿರೋ ಥರನೇ ಇದೆ, ಅನು ನಿನ್ನ ತಮ್ಮ, ಎಷ್ಟು ಚೆನ್ನಾಗಿದೆ ಮೋದಕ ಅಂತ ಎಲ್ಲ ಹೇಳಿದ್ದು, ಅನು ಅನು ಅಂತ ಹೇಳಿದ್ದು. ಅವತ್ತು ಸಿಂಚು ಅನು ಅಂತಕ್ಕಂಥವ್ರು ಕರ್ಣನಮ್ಮ ಅಂದಿದ್ದು ಎಲ್ಲವೂ ಕೂಡ ಇಲ್ಲಿ ಸಾಹಿತ್ಯಗೆ ನೆನಪಾಗ್ಬಿಡುತ್ತೆ. ತಕ್ಷಣ ಈ ಕಡೆ ಸಾಹಿತ್ಯಗೆ ನೆನಪಾಗಿದೆ, ಹೋಗಿ ಬುಕ್ ನೋಡ್ತಾಳೆ, ಅನುರಾಧ ಅಂತ ಬರ್ತಿದೆ, ಹಾಗಿದ್ರೆ ಕರ್ಣನಮ್ಮ ರಾಧಾ ಮಿಸ್ಸನ, ರಾಧಾ ಮಿಸ್ ಕೂಡ ಇತ್ತೀಚೆಗೆ ಬೇರೆ ರೀತಿನೇ ನಡ್ಕೋತಿದ್ದಾರೆ, ಇಲ್ಲ ಇದನ್ನ ನಾನು ಕಂಡುಹಿಡಿಯಲೇಬೇಕು ಅಂತ ಅನ್ಕೊಂಡಿದ್ದೆ. ತಕ್ಷಣ ಒಂದು ನಿಮಿಷ ಬರ್ತೀನಿ ಅಂತ ಬ್ಯಾಗ್ ತಗೊಂಡು ರಾಧಾ ಮಿಸ್ ಮನೆಗೆ ಹೊರಟು ಬಂದೇ ಬಿಡ್ತಾಳೆ. ರಾಧಾ ಮಿಸ್ ಅಂತ ಕರೀತಿದ್ದಾಳೆ, ಬಟ್ ರಾಧಾ ಮಿಸ್ ಎಲ್ಲೂ ಕೂಡ ಕಾಣಿಸ್ತಾ ಇಲ್ಲ. ತದನಂತರ ಹೋಗ್ತಿದ್ದಾಗೆ ಅಲ್ಲಿ ಫೋಟೋಸ್ ಎಲ್ಲ ಇರತ್ತೆ, ಫೋಟೋಸ್ ತಗೋತಾಳೆ. ಚಿಕ್ಕದ್ರ ಫೋಟೋ ನೋಡಿದ್ದೆ, ಇದೇ ಅಲ್ವಾ ಸಂಚು ಕರ್ಣನ ಚೈಲ್ಡ್ಹುಡ್ ಫೋಟೋ ಅಂತ ಕೊಟ್ಟಿದ್ದು. ಹಾಗಿದ್ರೆ ಈ ಫೋಟೋ ಆ ಫೋಟೋ ಒಂದೇ ಅಂದಮೇಲೆ ಇದು ರಾಧಾ ಮಿಸ್ ನನ್ನ ಮಗನ ಫೋಟೋ ಅಂತ ಹೇಳಿದ್ರಲ್ವಾ, ಹಾಗಿದ್ರೆ ಕರ್ಣ ಅಂತ ಅನ್ಕೋತಿದ್ದಾಗೆ ತಿರುಗಿ ನೋಡ್ತಾಳೆ. ಅಲ್ಲಿ ರಾಧಾ ಮಿಸ್ ಫ್ಯಾಮಿಲಿ ಫೋಟೋ ಇರತ್ತೆ. ರಾಜೇಂದ್ರ ಪ್ರಸಾದ್ ಹಾಗೆ ರಾಧಾ ಮಿಸ್ ಇಬ್ರು ಕೂಡ ಕರ್ಣನ ಚಿಕ್ಕದ್ರಲ್ಲಿ ಎತ್ಕೊಂಡಿರೋ ಫ್ಯಾಮಿಲಿ ಫೋಟೋ ಇರತ್ತೆ. ಅದನ್ನ ನೋಡ್ತಿದ್ದಾಗೆ ಇಲ್ಲಿ ಸಾಹಿತ್ಯಗೆ ಶಾಕ್ ಆಗ್ಬಿಡತ್ತೆ. ಹಾಗಿದ್ರೆ ರಾಧಾ ಮಿಸ್ಸನ್ನ ಕರ್ಣನ್ ತಾಯಿ, ಕರ್ಣಂಗೆ ಅಮ್ಮನ ಕಂಡ್ರೆ ಆಗದೆ ಇರೋದು ರಾಧಾ ಮಿಸ್ ಕಂಡ್ರೆನ? ಹಾಗಿದ್ರೆ ಇಷ್ಟು ದಿನ ರಾಧಾ ಮಿಸ್ಸು ಯಾಕೆ ಕರ್ಣನ್ ವಿಷಯದಲ್ಲಿ, ರಾಜೇಂದ್ರ ಪ್ರಸಾದ್ ಅವ್ರ ವಿಷಯದಲ್ಲಿ ಈ ರೀತಿ ನಡ್ಕೋತಿದ್ರು? ಅವ್ರು ಬಂದಾಗ ಯಾಕೆ ಅವಸ್ಕೊಂಡ್ರು ಅಂದ್ರೆ ಇದೇ ಕಾರಣಕ್ಕ. ಹಾಗಾದ್ರೆ ರಾಜೇಂದ್ರ ಪ್ರಸಾದ್ ಅವ್ರ ಹೆಂಡತಿ ರಾಧಾ ಮಿಸ್ಸನ, ಅನುರಾಧ ರಾಧಾ ಇಬ್ರು ಒಂದೇನಾ ಅಂತ ಹೇಳಿ ಸಾಹಿತ್ಯ ಶಾಕ್ ಆಗ್ತಿದ್ದಾಳೆ. ಏನಪ್ಪ ಮಾಡಲಿ, ನನ್ಗಿಬ್ರು ಕೂಡ ಬೇಕು, ಆ ಕಡೆ ರಾಧಾ ಮಿಸ್ಸು ಬೇಕು, ಈ ಕಡೆ ಕರ್ಣನೂ ಬೇಕು, ಆದರೆ ನಾನು ಯಾರ ಪರನಿರಲಿ? ಕರ್ಣಂಗೆ ಅಮ್ಮನ ಕಂಡ್ರೆ ಆಗೋದಿಲ್ಲ, ನನ್ಗೆ ಏನು ಮಾಡಲಿ ಅಂತ ಅನ್ಕೊಂಡೆ ಸಾಹಿತ್ಯ ಪೀಚಾಡ್ತಾ ಇದ್ದಾಳೆ. ತದನಂತರ ಇಲ್ಲಿ ಮನೆಗೆ ಬರ್ತಿದ್ದಾಗೆ ಸಾಹಿತ್ಯಗೆ ಕರ್ಣ ಕಾಲ್ ಮಾಡ್ತಾರೆ. ಅವತ್ತು ಗಣಪತಿ ಪೂಜಿಸೋ ದಿನ ಕೂಡ ನೀವಿದ್ರಿ, ಇವತ್ತು ವಿಸರ್ಜನೆ, ಇವತ್ತು ಕೂಡ ನೀವಿರಬೇಕು ಅನ್ನೋದೇ ನನ್ನ ನನ್ನ ಆಸೆ, ನೀವು ಬರ್ತೀರಾ ಅಲ್ವಾ ಅಂತ ಕೇಳ್ತಿದ್ರೆ ಖಂಡಿತ ಬರ್ತೀನಿ ಕರ್ಣ ಅಂತ ಸಾಹಿತ್ಯ ಹೇಳ್ತಾಳೆ. ಇವತ್ತು ಕರ್ಣನ ಮನೆಗೆ ಗಣಪತಿ ವಿಸರ್ಜನೆಗೆ ಹೋಗಬೇಕಾಗಿದೆ, ಜೊತೆಗೆ ರಾಧಾ ಮಿಸ್ನ ಕೂಡ ಕರ್ಕೊಂಡು ಬನ್ನಿ, ಅವರು ನಮ್ಮ ಗಣಪತಿ ವಿಸರ್ಜನೆಯಲ್ಲಿ ಪ್ರೋಗ್ರಾಮಲ್ಲಿ ಇದ್ರೆ ನಂಗೆ ತುಂಬ ಖುಷಿ ಆಗುತ್ತೆ ಅಂತ ಕೂಡ ಕರ್ಣ ಸಾಹಿತ್ಯಗೆ ಹೇಳಿರ್ತಾರೆ. ಹಾಗಾಗಿ ಇದೇ ಸರಿಯಾದ ಸಮಯ ಅಂತ ಅನ್ಕೊಂಡಿದ್ದೆ, ಅಮ್ಮ ಮಗನ ಒಂದ್ ಮಾಡಬೇಕು ಅನ್ಕೊಂಡಿದ್ದೆ, ಇಲ್ಲಿ ರಾಧಾ ಮಿಸ್ನ ಕರ್ಕೊಂಡು ಹೋಗ್ಬೇಕು ಅಂತ ಸಾಹಿತ್ಯ ರಾಧಾ ಮಿಸ್ ಮನೆಗೆ ಬಂದಾಳೆ. ರಾಧಾ ಮಿಸ್ ಹತ್ರ ಮೇಡಮ್ ಗಣಪತಿ ವಿಸರ್ಜನೆ ಇದೆ ಕರ್ಣವ್ರ ಮನೇಲಿ, ನಾನು ಹೋಗ್ತಾ ಇದ್ದೀನಿ, ನೀವು ಕೂಡ ಬನ್ನಿ ಅಂತ ಹೇಳ್ತಿದ್ರೆ, ಇಲ್ಲ ಸಾಹಿತ್ಯ ನಾನು ಬರೋದಿಲ್ಲ, ನನ್ನ ಕೆಲಸ ಇದೆ ಅಂದಾಗ ಕರ್ಣ ಅವರೇ ಹೇಳಿದ್ದು ನಿಮ್ಮನ್ನ ಕರ್ಕೊಂಡು ಬರಲೇಬೇಕು ಅಂತ, ಪ್ಲೀಸ್ ಮೇಡಮ್ ಬನ್ನಿ, ನೀವು ಬರ್ತಾ ಇದ್ದೀರಾ ಅಷ್ಟೇ ಅಂದರೂ ಕೂಡ ಇಲ್ಲಿ ಮೇಡಮ್ ಒಪ್ಕೊಳ್ಳೋದೇ ಇಲ್ಲ. ಆದರೆ ಇಲ್ಲಿ ಸಾಹಿತ್ಯ ಅಂತೂ ಬಿಡ್ತಾ ಇಲ್ಲ, because ಸಾಹಿತ್ಯಗೆ ತುಂಬ ಚೆನ್ನಾಗಿ ಗೊತ್ತು ರಾಧಾ ಮಿಸ್ ಯಾರು ಅಂತ ಈಗ. ಹಾಗಾಗಿ ನೀವು ಬರಲೇಬೇಕು ಮೇಡಮ್, ಕರ್ಣ ಅವರು ಹೇಳಿದ್ದಾರೆ ನೀವು ಬರ್ತಿದ್ದೀರಾ ಅಂತ ಹೇಳಿ ಎಳೆದ್ಕೊಂಡು ಹೋಗ್ತಿದ್ರೆ ಅನುರಾಧ ಮಿಸ್ ಎರಡನೇ ಅವತಾರನ ನೋಡ್ಬಿಡ್ತಾಳೆ ಇಲ್ಲಿ ಸಾಹಿತ್ಯ. Because ನಾನು ಬರಲ್ಲ ಅಂದರೆ ಬರಲ್ಲ ಅಷ್ಟೇ, ನಾನು ಅಲ್ಲಿಗೆ ಬರೋಕ್ಕಾಗೋದಿಲ್ಲ ಅಂತ ಜೋರಾಗಿ ಕೂಗಿ ಹೇಳ್ಬಿಡ್ತಾರೆ ಅನುರಾಧ ಮಿಸ್. ಯಾಕಂದರೆ ಅದು ನನ್ನ ಮನೆ ನನ್ನ ಮಗ ಅಂತ ಹೇಳೇ ಬಿಡ್ತಾರೆ ಸತ್ಯ. ಫೈನಲಿ ಅನುರಾಧ ಮಿಸ್ ಇಂದಾನೆ ಸತ್ಯ ಬಾಯ್ ಬಿಡಿಸ್ಬಿಟ್ಲು ಈ ಕಡೆ ಸಾಹಿತ್ಯ ಅಂತಾನೆ ಹೇಳ್ಬೋದು. ಆಗಿದ್ರೆ ಸತ್ಯ ಬಾಯ್ ಬಿಡಿಸಿದ್ದು ನಿಜಾನ? ಈ ಕಡೆ ಕಾರಣ ಗಣಪತಿ ವಿಸರ್ಜನೆ ಮಾಡುವುದಕ್ಕೆ ಅಲ್ಲಿಗೆ ಬರ್ತಿದ್ದಾರೆ. ಹಾಗಿದ್ರೆ ಅನುರಾಧ ಮಿಸ್ ರಾಜೇಂದ್ರ ಹಾಗೆ ಕರ್ಣನ ಮುಂದೆ ಬಂದೇ ಬಿಡ್ತಾರೆ. ಫೈನಲಿ ಕರ್ಣನ್ಗೆ ಅಮ್ಮ ಯಾರು ಅನ್ನೋ ಸತ್ಯ ಬಟ ಬಯಲಾಗತ್ತ. ರಾಜೇಂದ್ರ ಪ್ರಸಾದ್ ಹಾಗೆ ಅನುರಾಧ ಅವರ ಮುಖಾಮುಖಿ ಆಗುವುದ್ರಲ್ಲಿದೆ. ಹಾಗಿದ್ರೆ ಎಲ್ಲ ಸತ್ಯ ಕೂಡ ತೆರೆದುಕೊಂಡೇ ಬಿಡುತ್ತಾ? ಏನಾಗುತ್ತೆ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಮುಂದಿನ ವಿಡಿಯೋಗೋಸ್ಕರ ವೆಯ್ಟ್ ಮಾಡೋದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ.